ಕೋರ್ಟಲ್ಲಿ ಡೈವೋರ್ಸ್ ಕೇಸ್ ನಡೆಯುತ್ತಿತ್ತು. ಹೆಂಡತಿ ಜಡ್ಜ್ ಮುಂದೆ ಒಂದು ಕಂಡೀಷನ್ ಇಟ್ಟಳು. ಅದನ್ನು ಕೇಳಿ ಲಾಯರ್ಗಳು, ನ್ಯಾಯಾಲಯದಲ್ಲಿ ಹಾಜರಿದ್ದ ಜನ ಮತ್ತು ಜಡ್ಜ್ ಸಹ ತಮ್ಮ ಕುರ್ಚಿಗಳಿಂದ ಅಲುಗಾಡಿದರು. ಕೋರ್ಟ್ನಲ್ಲಿ ಡೈವೋರ್ಸ್ ಕೇಸ್ ನಡೆಯುತ್ತಿತ್ತು. ಜಡ್ಜ್ ಫೈಲ್ಗಳನ್ನು ನೋಡುತ್ತಿದ್ದರು ಮತ್ತು ಆ ಮಹಿಳೆಯನ್ನ ನೋಡಿದರು. ಆಕೆಯ ಹೆಸರು ಮಾಲಿನಿ ಚೋಪ್ರಾ. ಮಾಲಿನಿಯವರೇ, ನೀವು ನಿಮ್ಮ ಗಂಡನಿಗೆ ಡಿವೋರ್ಸ್ ಕೊಡಲು ನಿಮ್ಮ ಸಂಪೂರ್ಣ ಒಪ್ಪಿಗೆಯಿಂದ ಕೊಡುತ್ತಿದ್ದೀರಾ ಎಂದು ಕೇಳಿದರು. ಆಗ ನ್ಯಾಯಾಲಯದಲ್ಲಿದ್ದವರ ದೃಷ್ಟಿ ಆ ಹೆಂಗಸಿನ ಮೇಲೆ ಬಿತ್ತು. ಆಗ ಜಡ್ಜ್ ಸಾಹೇಬರೇ, ನನಗೆ ಇದು ಒಪ್ಪಿಗೆ ಇದೆ, ಆದರೆ ನನ್ನದೊಂದು ಕಂಡೀಷನ್ ಇದೆ. ಆ ಕಂಡೀಷನ್ಗೆ ಒಪ್ಪಿದರೆ ಮಾತ್ರ ನಾನು ಡೈವೋರ್ಸ್ ಪೇಪರ್ಗೆ ಸೈನ್ ಮಾಡುತ್ತೇನೆ ಎಂದಳು. ಆ ಹೆಂಗಸಿನ ಮಾತನ್ನ ಕೇಳಿ ಕೋರ್ಟ್ನಲ್ಲಿದ್ದ ಜನರೆಲ್ಲರೂ ಮೌನವಾದರು. ಲಾಯರ್ಗಳು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು. ಜಡ್ಜ್ ಸಾಹೇಬರು ಮಾಲಿನಿ ಚೋಪ್ರಾಳನ್ನ ನೋಡಿದರು. ಅವರು ತಮ್ಮ ಸರ್ವಿಸ್ನಲ್ಲಿ ತುಂಬ ಕೇಸ್ಗಳನ್ನು ನೋಡಿದ್ದರು. ಆದರೆ ಇದೇ ಮೊದಲ ಬಾರಿಗೆ ಅವರು ಈ ರೀತಿ ಒಂದು ಹೆಣ್ಣು ಮಗಳು ಮಾತನಾಡಿದ್ದನ್ನ ಕೇಳಿದ್ದು. ಮತ್ತು ಜಡ್ಜ್ ಸಾಹೇಬರು ಕೇಳಿದರು, ಆ ನಿಮ್ಮ ಕಂಡೀಷನ್ ಏನು ಎಂದು. ಆಗ ಮಾಲಿನಿ, ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕುವ ಮೊದಲು ಅಲ್ಲಿ ಸುನಾಮಿಗೂ ಮೊದಲಿನ ಶಾಂತತೆ ಇತ್ತು. ನಾನು ಡೈವರ್ಸ್ ಪತ್ರಗಳಿಗೆ ಸೈನ್ ಮಾಡುವ ಮೊದಲು ನನ್ನ ಗಂಡನೊಂದಿಗೆ ಅವರ ಬೆಡ್ರೂಮ್ನಲ್ಲಿ ಹೆಂಡತಿಯ ಎಲ್ಲ ಹಕ್ಕುಗಳೊಂದಿಗೆ ಒಂದು ರಾತ್ರಿಯನ್ನ ಕಳೆಯಲು ಇಷ್ಟಪಡುತ್ತೇನೆ ಎಂದಳು. ಇನ್ನು ಮಾಲಿನಿಯ ಈ ಮಾತುಗಳನ್ನು ಕೇಳಿದ ಅವಳ ಗಂಡ ಅಕ್ಷಯ್ಗೆ ಕೋರ್ಟ್ ಆವರಣದಲ್ಲಿ ನಾಚಿಕೆಯಾಯಿತು ಹಾಗೂ ಅವಳ ಮೇಲೆ ಕೋಪ ಕುದಿಯುತ್ತಿತ್ತು. ಕೋರ್ಟ್ನಲ್ಲಿದ್ದ ಜನರೆಲ್ಲರೂ ಮಾತನಾಡತೊಡಗಿದರು. ಆಗ ಅಕ್ಷಯ್ನ ಲಾಯರ್, ಅಬ್ಜೆಕ್ಷನ್ ನ್ಯಾಯಾಧೀಶರೇ, ಇದೆಲ್ಲವೂ ಸರಿಯಿಲ್ಲ ಹಾಗೂ ಇದೆಲ್ಲವನ್ನು ಇಲ್ಲಿ ನಾಚಿಕೆಗೇಡು ಮತ್ತು ಕಾನೂನು ಬಾಹಿರ ಕೆಲಸವನ್ನ ಮಾಡಲು ಈಕೆ ಕೇಳುತ್ತಿದ್ದಾಳೆ. ಏಕೆ ಸುಮ್ಮನೆ ಕೋರ್ಟ್ನ ಸಮಯವನ್ನ ಹಾಳು ಮಾಡುತ್ತಿದ್ದಾಳೆ? ನಮ್ಮೆಲ್ಲರ ಮೂರ್ಖರನ್ನಾಗಿ ಮಾಡುತ್ತಿದ್ದಾಳೆ. ನನಗೆ ಅನಿಸುತ್ತಿದೆ ಈ ರೀತಿ ಇವರು ಪ್ರಶ್ನೆ ಹಾಗೂ ಕಂಡೀಷನ್ ಹಾಕುತ್ತಿರುವ ಹಿಂದಿನ ಉದ್ದೇಶವಾದರೂ ಏನು? ಆಗ ಜಡ್ಜ್ ಸಾಹೇಬರು ಮಾಲಿನಿಯನ್ನ ಕೇಳಿದರು, ಈ ನಿಮ್ಮ ಮಾತಿನ ಉದ್ದೇಶವಾದರೂ ಏನು ಎಂದು. ಸಾಹೇಬರೇ, ನನ್ನ ಮದುವೆಯಾಗಿ ಏಳು ವರ್ಷಗಳಾಗಿವೆ. ಈಗ ಏಳು ವರ್ಷಗಳಲ್ಲಿ ನನ್ನ ಗಂಡ ನನ್ನ ಹೆಂಡತಿಯಾಗಿ ಸ್ವೀಕರಿಸಿಲ್ಲ. ನಾನು ಅವರ ಮನೆಗೆ ಸೊಸೆಯಾಗಿ ಹೋಗಿರಲಿಲ್ಲ, ಒಬ್ಬ ಕೆಲಸದವಳಾಗಿ ಹೋಗಿದ್ದೆ. ಸ್ವಾಮಿ, ಇದು ಕೇವಲ ವಿಚ್ಛೇದನದ ಪ್ರಕರಣವಲ್ಲ, ಬದಲಾಗಿ ಮಹಿಳೆಯ ಅಸ್ತಿತ್ವ ಮತ್ತು ಘನತೆ ಗೌರವದ ಕೇಸ್ ಎಂದಳು. ಜಡ್ಜ್ ಸಾಹೇಬರು ಅದನ್ನು ಅರ್ಥ ಮಾಡಿಕೊಂಡರು. ನಾಚಿಕೆಯಿಂದ ತಲೆ ತಗ್ಗಿಸಿ ಕುಳಿತಿದ್ದ ಅಕ್ಷಯ್ ಕಡೆಗೆ ನೋಡಿದರು. ಸ್ವಾಮಿ, ನಾನು ಮದುವೆಯಾದಾಗ ನನಗೆ ಇಪ್ಪತ್ನಾಲ್ಕು ವರ್ಷ. ಆಗ ನನಗೆ ನನ್ನದೇ ಆದ ನೂರಾರು ಕನಸುಗಳಿದ್ದವು. ಜೀವನದ ಬಗ್ಗೆ ನನ್ನ ತಂದೆ ತಾಯಿ ತುಂಬ ಕನಸಿಟ್ಟುಕೊಂಡಿದ್ದರು. ವಿಜೃಂಭಣೆಯಿಂದ ನಮ್ಮ ಮದುವೆಯನ್ನು ಮಾಡಿಕೊಟ್ಟಿದ್ದರು. ಅವರ ಬಳಿ ಆ ಸಮಯದಲ್ಲಿ ವಿಜೃಂಭಣೆಯಿಂದ ಮಾಡಲು ಹಣ ಇಲ್ಲದಿದ್ದರೂ ಅವರ ಶಕ್ತಿ ಮೀರಿ ಸಾಲ ಮಾಡಿ ವರದಕ್ಷಿಣೆಯನ್ನು ಕೊಟ್ಟು ಮದುವೆ ಮಾಡಿದ್ದರು. ಆಗ ಅವರು ಅಂದುಕೊಂಡಿದ್ದರು, ನಮ್ಮ ಮಗಳು ಆ ಮನೆಯಲ್ಲಿ ರಾಣಿಯ ಹಾಗೆ ಜೀವನ ನಡೆಸುತ್ತಾಳೆ ಎಂದು. ಆದರೆ ಮದುವೆಯಾದ ರಾತ್ರಿ ನಾನು ಸಾಕಷ್ಟು ಕನಸುಗಳನ್ನು ಕಂಡಿದ್ದೆ. ಅಕ್ಷಯ್ಗಾಗಿ ನಾನು ರೂಮಿನಲ್ಲಿ ಕಾಯುತ್ತಾ ಕುಳಿತಿದ್ದಾಗ ರಾತ್ರಿ ಹನ್ನೆರಡು ಗಂಟೆಯ ಸಮಯದಲ್ಲಿ ಬಂದರು. ಆದರೆ ಅವರ ಮುಖದಲ್ಲಿ ಯಾವುದೇ ಮದುವೆಯಾಗಿರುವ ಸಂತೋಷ ಇರಲಿಲ್ಲ.
ಆಗ ಅವರು ನನ್ನ ಜೊತೆ ಮಾತನಾಡುತ್ತಾ, ಮಾಲಿನಿ, ನನಗೆ ಸ್ವಲ್ಪ ಸಮಯ ಬೇಕು, ಆದರೆ ನಾನು ಈ ಮದುವೆಯನ್ನು ಒಪ್ಪಿಕೊಂಡಿರಲಿಲ್ಲ. ನನಗೆ ಇದಕ್ಕೆಲ್ಲ ಸಮಯವಿಲ್ಲ. ನೀನು ಮಂಚದ ಮೇಲೆ ಮಲಗಿಕೋ, ನಾನು ಇಲ್ಲೇ ಪಕ್ಕದಲ್ಲಿರುವ ಸಿಂಗಲ್ ಕಾಟ್ ಮೇಲೆ ಮಲಗಿಕೊಳ್ಳುತ್ತೇನೆ ಎಂದರು. ಅವರ ಮಾತನ್ನು ಕೇಳಿ ನಾನು ಒಮ್ಮೆಲೆ ಕುಸಿದು ಹೋದೆ. ನಾನು ರಾತ್ರಿ ಇಡೀ ಅಳುತ್ತಾ ಕುಳಿತಿದ್ದೆ. ಆ ದಿನ ರಾತ್ರಿ ನಾನು ಯೋಚಿಸಿದೆ, ಹೊಸ ಸಂಬಂಧ ಏರ್ಪಡುವಾಗ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತದೆ, ಮದುವೆಯಲ್ಲಿ ಓಡಾಡಿ ಅವರಿಗೂ ಸುಸ್ತಾಗಿರಬೇಕು ಎಂದು ನನ್ನನ್ನು ನಾನು ಸಮಾಧಾನ ಮಾಡಿಕೊಂಡೆ. ಮಾರನೆಯ ದಿನ ಎಲ್ಲರೂ ನನ್ನನ್ನು ಚುಡಾಯಿಸುತ್ತಿದ್ದರು. ಆದರೆ ನನಗೆ ಅದರ ಸಂತೋಷವಿರಲಿಲ್ಲ. ನನ್ನ ಮನಸ್ಸಲ್ಲಿ ಒಂದು ದೊಡ್ಡ ಬಿರುಗಾಳಿ ಎದ್ದಿತ್ತು. ನಾನು ಯಾರ ಮುಂದೆಯೂ ಈ ವಿಷಯವನ್ನು ಹೇಳಿಕೊಳ್ಳಲಿಲ್ಲ. ಯಾಕಂದರೆ ಅದು ನಮ್ಮಿಬ್ಬರ ವೈಯಕ್ತಿಕ ವಿಷಯ, ಹೊರಗಿನವರಿಗೆ ಗೊತ್ತಾಗಬಾರದು ಎಂದು ಸುಮ್ಮನಿದ್ದೆ. ಹೀಗೆ ಪ್ರತಿದಿನವೂ ಕಳೆಯುತ್ತಾ ಹೋಯಿತು. ವಾರಗಳಾಯಿತು, ತಿಂಗಳಾಯಿತು, ಮದುವೆಯಾಗಿ ವರ್ಷವಾಗುತ್ತಾ ಬಂತು. ಆದರೆ ಅಕ್ಷಯ್ ಗುಣದಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ನಾವು ಒಂದೇ ರೂಮಿನಲ್ಲಿ ಇಬ್ಬರು ಒಬ್ಬರಿಗೊಬ್ಬರು ಗೊತ್ತಿಲ್ಲದವರಂತೆ ಜೀವನ ಸಾಗಿಸುತ್ತಿದ್ದೆವು. ಅವರು ಪ್ರತಿದಿನ ಬೆಳಗ್ಗೆ ಬೇಗ ಕೆಲಸಕ್ಕೆ ಹೋಗಿ ರಾತ್ರಿ ಲೇಟಾಗಿ ಮನೆಗೆ ಬಂದು ಊಟ ಮಾಡಿ ನಂತರ ಅವರು ಅವರ ಜಾಗದಲ್ಲಿ ಮಲಗಿಬಿಡುತ್ತಿದ್ದರು. ನಮ್ಮಿಬ್ಬರ ನಡುವಿನ ಮಾತುಗಳು ಬೇಕಾ ಬೇಡವಾ, ಹೌದು, ಹ್ಞೂ, ಊಟ ಆಯ್ತಾ ಇಷ್ಟರಲ್ಲಿ ಮುಗಿದು ಹೋಗುತ್ತಿದ್ದವು. ಆಗ ಅಕ್ಷಯ್ನ ಲಾಯರ್ ಜಡ್ಜ್ ಸಾಹೇಬರಲ್ಲಿ ಹೇಳಿದರು, ನನ್ನ ಕ್ಲೈಂಟ್ ಇವರಿಗೆ ಎಲ್ಲ ಸೌಕರ್ಯಗಳನ್ನು ಒದಗಿಸಿದ್ದಾರೆ, ಒಳ್ಳೆಯ ಮನೆ, ಕೆಲಸಕ್ಕೆ ಆಳು, ಎಲ್ಲ ಸುಖ ಜೀವನಗಳನ್ನು ನೀಡಿದ್ದಾರೆ, ಯಾವುದಕ್ಕೂ ಕೊರತೆ ಮಾಡಿಲ್ಲ ಎಂದರು. ಆಗ ಮಾಲಿನಿ ಕೋಪದಿಂದ ನೋಡುತ್ತಾ, ಸಾಹೇಬರೇ, ಒಬ್ಬ ಮಹಿಳೆಗೆ ಕೇವಲ ನೀವು ಹೇಳಿದ ಸುಖಗಳಿದ್ದರೆ ಸಾಕೆ? ಹೆಂಡತಿಯ ಜೊತೆ ಸ್ವಲ್ಪ ಗಂಡನಾದವನು ಪ್ರೀತಿಯಿಂದ ಮಾತು, ಅವಳಿಗೆ ಗೌರವ, ನನ್ನವಳು ಎನ್ನುವುದು ಇರಬಾರದೆ? ಹೆಣ್ಣಿಗೆ ಅವಳ ಪ್ರೀತಿ ಪಡೆದುಕೊಳ್ಳುವ ಹಕ್ಕಿಲ್ಲವೇ ಎಂದು ಕೇಳಿದಳು. ನಂತರ ಮಾಲಿನಿ ಜಡ್ಜ್ ಸಾಹೇಬರನ್ನ ಕೇಳಿದಳು, ಸ್ವಾಮಿ, ನಾನು ಸಾಕಷ್ಟು ಬಾರಿ ಅಕ್ಷಯ್ ಅವರನ್ನ ಕೇಳಿದ್ದೇನೆ, ನನ್ನಿಂದ ಏನಾದರೂ ತಪ್ಪಾಗಿದೆಯಾ? ನನ್ನ ಮೇಲೆ ಏಕೆ ಕೋಪಗೊಂಡಿದ್ದೀಯಾ? ಏನಾದರೂ ನನ್ನಿಂದ ಸಮಸ್ಯೆಯಾಗಿದ್ದರೆ ಅದನ್ನು ನೀವು ಹೇಳಿಕೊಳ್ಳಿ, ನಾನು ಅದನ್ನು ಸರಿಪಡಿಸಿಕೊಳ್ಳುತ್ತೇನೆ ಎಂದು. ಆದರೆ ಅವರು ಪ್ರತಿ ಸಾರಿ ಒಂದೇ ಮಾತನ್ನ ಹೇಳುತ್ತಿದ್ದರು, ಹಾಗೇನಿಲ್ಲ, ನನಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ, ಯಾವುದಕ್ಕೂ ನನ್ನನ್ನು ದಯವಿಟ್ಟು ಒತ್ತಾಯ ಮಾಡಬೇಡ ಎಂದು. ಹಾಗೂ ಅವರು ಹೇಳುತ್ತಿದ್ದ ಈ ಚಿಕ್ಕ ಸಮಯ ಎಂದಿಗೂ ಮುಗಿಯದಂತೆ ಆಗಿತ್ತು. ಅವರಿಗೆ ನಾನು ಕೇವಲ ಗೃಹಿಣಿ, ಪರಿಪೂರ್ಣ ಸೊಸೆ. ಅವನ ಬಟ್ಟೆಗಳನ್ನು ಒಗೆಯುವುದು, ಅವರ ಇಷ್ಟದ ಅಡುಗೆಗಳನ್ನು ಮಾಡುವುದು, ಮನೆ ಕೆಲಸಗಳನ್ನು ಮಾಡುವುದು, ಅವರ ಕುಟುಂಬ ಮತ್ತು ತಂದೆ ತಾಯಿಯ ಜೊತೆಗೆ ಸ್ನೇಹಿತರನ್ನು ನೋಡಿಕೊಳ್ಳುವುದು, ಈ ರೀತಿ ಎಲ್ಲವನ್ನ ನಾನು ತುಂಬ ಖುಷಿಯಿಂದ ಪ್ರೀತಿಯಿಂದ ಮಾಡುತ್ತಿದ್ದರೆ ಅವರ ಮನಸ್ಸು ಕರಗಬಹುದು, ನನ್ನ ಜೊತೆ ಚೆನ್ನಾಗಿ ಪ್ರೀತಿಯಿಂದ ಮಾತನಾಡಬಹುದು ಎಂದು ನಾನು ಅಂದುಕೊಂಡಿದ್ದೆ. ಅದರಂತೆ ಎಲ್ಲವನ್ನೂ ಪ್ರೀತಿಯಿಂದ ಮಾಡುತ್ತಿದ್ದೆ. ಆದರೆ ಅದು ಬದಲಾಗಲಿಲ್ಲ. ಕೇವಲ ನನಗೆ ಸಿಕ್ಕಿದ್ದು ಮಾತ್ರ ಒಂಟಿತನ. ಮನೆಗೆ ಅವರ ಸ್ನೇಹಿತರು ಬಂದಾಗ ಗಂಡ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಾನೆ ಎನ್ನುವಂಥ ನಾಟಕ ಮಾಡುತ್ತಿದ್ದರು. ಅವರ ಮುಂದೆ ನನ್ನ ಜೊತೆ ನಗುತ್ತಾ ಮಾತನಾಡುವುದು, ನನ್ನನ್ನು ಹೊಗಳುವುದು, ನಮ್ಮ ನಡುವೆ ಸಮಸ್ಯೆ ಇಲ್ಲದಂತೆ ತೋರಿಸಿಕೊಂಡು ಆದರ್ಶ ಗಂಡನಂತೆ ನಡೆದುಕೊಳ್ಳುತ್ತಿದ್ದರು. ನಾನು ಕೂಡ ಅವರಂತೆ ಆ ಸಮಯದಲ್ಲಿ ನಡೆದುಕೊಳ್ಳುತ್ತಿದ್ದೆ. ಆದರೆ ಯಾವಾಗ ಬಂದವರೆಲ್ಲ ಹೊರಗೆ ಹೋಗುತ್ತಿದ್ದರೋ ಆಗ ನಮ್ಮಿಬ್ಬರ ಮಧ್ಯೆ ಮತ್ತದೇ ಮೌನ, ಒಂಟಿತನ ನನ್ನನ್ನು ಆವರಿಸುತ್ತಿತ್ತು. ನಾನು ಅವರನ್ನು ಸಾಕಷ್ಟು ಬಾರಿ ಕೇಳಿಬಿಟ್ಟೆ, ಎಲ್ಲಾದರೂ ಹೊರಗಡೆ ಸುತ್ತಾಡಿಕೊಂಡು ಬರೋಣ, ಇಲ್ಲ ಒಂದು ಸಿನಿಮಾ ನೋಡಿಕೊಂಡು ಬರೋಣ ಎಂದು.
ಆದರೆ ಅವರು ಪ್ರತಿ ಸಾರಿ ಒಂದೊಂದು ನೆಪ ಹೇಳಿ ದಿನಗಳನ್ನು ಮುಂದೆ ಹಾಕುತ್ತಾ ಯಾವುದನ್ನು ನಡೆದುಕೊಳ್ಳುತ್ತಿರಲಿಲ್ಲ. ಆ ಮುಂದಿನ ದಿನಗಳು ಸಹ ಬರಲೇ ಇಲ್ಲ. ಮದುವೆಯಾಗಿ ಒಂದು ವರ್ಷ ಕಳೆಯುತ್ತಿದ್ದಂತೆ ನನ್ನ ತವರು ಮನೆಯಿಂದ ಮಾತುಗಳು ಬರತೊಡಗಿದವು. ಏನಮ್ಮ ಮಾಲಿನಿ, ಗುಡ್ ನ್ಯೂಸ್ ಏನು ಇಲ್ವಾ? ಯಾವಾಗ ಸಿಹಿ ಸುದ್ದಿ ಕೊಡ್ತೀಯಾ ಎಲ್ಲರಿಗೂ ಅಂತ ಕೇಳ್ತಿದ್ರು. ನಾನು ಅವರಿಗೆ ಏನೆಂದು ಹೇಳಬೇಕು? ನಮ್ಮಿಬ್ಬರ ನಡುವೆ ಗಂಡ ಹೆಂಡತಿಯ ಸಂಬಂಧವಿಲ್ಲ ಎಂದು ಹೇಗೆ ಹೇಳಿಕೊಳ್ಳಲಿ? ಆಗ ನಾನು ನನ್ನ ತಾಯಿಗೆ ಸಮಾಧಾನ ಹೇಳುತ್ತಿದ್ದೆ. ಅಮ್ಮ, ನಿನ್ನ ಅಳಿಯನಿಗೆ ಈಗಲೇ ಮಕ್ಕಳು ಬೇಡವಂತೆ, ಅವರು ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚಿಸುತ್ತಿದ್ದಾರೆ ಎಂದು ಮನಸ್ಸಿನಲ್ಲಿ ಕಣ್ಣೀರು ಹಾಕುತ್ತಾ ಮಾತನಾಡುತ್ತಿದ್ದೆ. ಈ ಸುಳ್ಳು ನನ್ನನ್ನು ಒಳಗಿನಿಂದ ಜಡ ಮಾಡಿಬಿಡುತ್ತಿತ್ತು. ಯಾವುದೇ ಮದುವೆ ಅಥವಾ ಯಾವುದೇ ಫಂಕ್ಷನ್ಗಳಿಗೆ ಹೋಗುವುದು ನನಗೆ ಶಿಕ್ಷೆಯಂತಿತ್ತು. ಸಂಬಂಧಿಕರು, ನೆರೆಹೊರೆಯವರು, ಪರಿಚಯಸ್ಥರು ಎಲ್ಲರೂ ಒಂದೇ ಪ್ರಶ್ನೆಯನ್ನ ಕೇಳುತ್ತಿದ್ದರು. ಇಂದು ನನ್ನ ಅತ್ತೆಯ ಕಡೆಯ ಸಂಬಂಧಿಕರೆಲ್ಲರೂ ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಮೊದಲು ಅವರು ನನ್ನ ಹೊಟ್ಟೆಯ ಕಡೆ ಕಣ್ಣು ಹಾಯಿಸುತ್ತಿದ್ದರು. ಅವರ ಆ ನೋಟಗಳು ನನ್ನನ್ನು ಬಾಣಗಳಂತೆ ಚುಚ್ಚುತ್ತಿದ್ದವು. ಇನ್ನು ನನ್ನ ಸ್ನೇಹಿತರು ಹೇಳುತ್ತಿದ್ದರು, ಮಾಲಿನಿ, ನೀನು ಆಸ್ಪತ್ರೆಗೆ ತೋರಿಸಿಕೊಳ್ಳಬೇಕು ಕಣೆ ಎಂದು ಪದೇ ಪದೇ ಹಿಂಸೆ ಕೊಡುತ್ತಿದ್ದರು. ನಾನು ಪ್ರತಿ ಕ್ಷಣವೂ ಆ ಮಾತುಗಳನ್ನು ಕೇಳುತ್ತಿದ್ದಾಗ ಸತ್ತು ಬದುಕುತ್ತಿದ್ದೆ. ಅಂದು ರಾತ್ರಿ ನಾನು ಅಕ್ಷಯ್ನನ್ನ ಕೇಳಿಯೇ ಬಿಟ್ಟೆ. ನೋಡಿ, ಎಲ್ಲರೂ ನನ್ನನ್ನು ಪ್ರಶ್ನೆ ಮಾಡಿ ಕೇಳುತ್ತಿದ್ದಾರೆ. ಒಂದು ವೇಳೆ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ನಾವು ಈಗಲೇ ಡಾಕ್ಟರ್ ಬಳಿ ಹೋಗಿ ತೋರಿಸಿಕೊಂಡು ಬರೋಣ. ಇದರಲ್ಲಿ ನಾವು ನಾಚಿಕೆ ಪಡುವ ಅಥವಾ ಮರ್ಯಾದೆ ಹೋಗುವ ವಿಷಯವೇನೂ ಇಲ್ಲ ಎಂದಾಗ ಅಕ್ಷಯ್ ಕೋಪದಿಂದ ನನ್ನ ಮೇಲೆ ಕೂಗಾಡಿದರು. ನನ್ನಲ್ಲಿ ಯಾವುದಾದರೂ ಕೊರತೆ ಇದೆ ಎಂದು ನಾನು ನಿನಗೆ ಯಾವಾಗ ಹೇಳಿದ್ದೆ? ನನ್ನ ಜೊತೆ ಈ ವಿಷಯದ ಬಗ್ಗೆ ಮತ್ತೆ ನೀನು ಮಾತನಾಡಬೇಡ ಎಂದರು. ನಂತರ ನನ್ನ ತಾಯಿ ನನ್ನನ್ನು ಅವರಿಗೆ ತಿಳಿದಿದ್ದ ಒಬ್ಬ ಲೇಡಿ ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ನನ್ನನ್ನು ಪರೀಕ್ಷಿಸಿದಾಗ ನಿಮ್ಮ ರಿಪೋರ್ಟ್ಗಳೆಲ್ಲವೂ ನಾರ್ಮಲ್ ಆಗಿಯೇ ಇದೆ, ನೀವು ತಾಯಿಯಾಗಲು ಎಲ್ಲ ರೀತಿಯಲ್ಲಿಯೂ ಸಬಲರಾಗಿದ್ದೀರಿ ಎಂದು ಹೇಳಿದರು. ಮಾರನೆಯ ದಿನ ನನ್ನ ಅತ್ತೆ ಇಷ್ಟು ದಿನ ಪ್ರೀತಿಯಿಂದ ನನ್ನ ಜೊತೆ ನಡೆದುಕೊಳ್ಳುತ್ತಿದ್ದವರು ಈಗ ನನ್ನಲ್ಲಿಯೇ ದೋಷವಿದೆ ಎಂದು ನನ್ನನ್ನು ಚುಚ್ಚು ಮಾತುಗಳಿಂದ ನಿಂದಿಸಲು ಶುರು ಮಾಡಿದರು. ಪೂಜೆ, ವ್ರತ, ಉಪವಾಸ ಎಲ್ಲವನ್ನೂ ಅವರು ನನ್ನಿಂದ ಮಾಡಿಸುತ್ತಿದ್ದರು. ಎಲ್ಲ ಮುಗಿದ ಮೇಲೆ ನಾನು ತಾಯಿ ಆಗದಿದ್ದಾಗ ಅವರು ನನ್ನನ್ನು ಬಂಜೆ ಎಂದು ಆಡಿಕೊಳ್ಳತೊಡಗಿದರು. ಅವರಿಗೆ ಗೊತ್ತಿತ್ತು ತಮ್ಮ ಮಗ ಹೆಂಡತಿಯನ್ನ ಮುಟ್ಟಿಲ್ಲ ಎಂದು. ಆದರೆ ಯಾವ ತಾಯಿ ತಾನೇ ತನ್ನ ಮಗನ ತಪ್ಪನ್ನು ಒಪ್ಪಿಕೊಳ್ಳುತ್ತಾಳೆ ಹೇಳಿ? ಆದರೂ ಎಲ್ಲ ತಪ್ಪನ್ನ ನನ್ನ ತಲೆಯ ಮೇಲೆ ಹಾಕಿದ್ದರು. ಸಾಹೇಬರೇ, ಮದುವೆಯಾಗಿ ಆರು ವರ್ಷಗಳಾಗಿತ್ತು. ನನ್ನ ತಾಳ್ಮೆ ಕೂಡ ಮುಗಿದು ಹೋಗಿತ್ತು. ಒಂದು ದಿನ ಅಕ್ಷಯ್ ಆಫೀಸ್ನಿಂದ ಮನೆಗೆ ಬಂದಾಗ ತುಂಬ ಖುಷಿಯಲ್ಲಿದ್ದರು. ಅವರ ಕೈಯಲ್ಲಿ ಒಂದು ಯಾವುದೋ ಗಿಫ್ಟ್ ಬಾಕ್ಸ್ ಕೂಡ ಇತ್ತು. ಅವರ ಮುಖದಲ್ಲಿದ್ದ ಸಂತೋಷ ನೋಡಿ ನನಗೂ ತುಂಬ ಖುಷಿಯಾಯಿತು ಮತ್ತು ಇಂದಿನಿಂದ ನನ್ನ ಜೀವನ ಎಲ್ಲವೂ ಬದಲಾಗುತ್ತದೆ ಎಂದುಕೊಂಡೆ. ನಾನು ಅಂದುಕೊಳ್ಳುತ್ತಿದ್ದೆ, ಈ ರಾತ್ರಿ ಅವರು ಆ ಗಿಫ್ಟನ್ನು ನನಗೆ ಕೊಟ್ಟು ಇಷ್ಟು ದಿನ ಆದ ತಪ್ಪನ್ನು ಒಪ್ಪಿಕೊಂಡು ನನ್ನ ಜೊತೆ ಇನ್ನು ಮುಂದೆ ಸಂಸಾರ ಮಾಡುತ್ತಾರೆ ಎಂದು. ಅದರಂತೆ ನಾನು ಆ ರಾತ್ರಿ ಒಳ್ಳೆಯ ಸೀರೆಯನ್ನು ಉಟ್ಟುಕೊಂಡು, ಮುಡಿಗೆ ಹೂ ಮುಡಿದುಕೊಂಡು, ಸಿಂಗಾರ ಮಾಡಿಕೊಂಡು ರೂಮಿಗೆ ಹೋಗಬೇಕು ಎನ್ನುತ್ತಿದ್ದಾಗ ಅವರು ಅವರ ತಾಯಿಯ ಬಳಿ ನಾನು ಹೊರಗೆ ಹೋಗಿ ಬರ್ತೀನಿ ಅಮ್ಮ ಎಂದು ಹೇಳಿ ಆ ಗಿಫ್ಟ್ ಬಾಕ್ಸನ್ನು ತೆಗೆದುಕೊಂಡು ಹೋಗುತ್ತಿದ್ದರು.
ಆಗ ನಾನು ಅವರನ್ನು ತಡೆದು, ನನ್ನನ್ನು ಕೇಳದೆ ನೀವು ಹೊರಗೆ ಹೋಗುತ್ತಿದ್ದೀರಾ, ಆ ಗಿಫ್ಟನ್ನು ಯಾರಿಗಾಗಿ ತಂದಿದ್ದೀರಾ ಎಂದು ಕೇಳಿದಾಗ ಅವರು ಯಾವುದೇ ನಾಚಿಕೆ ಇಲ್ಲದೆ ಹೇಳಿದರು, ಇದು ನನ್ನ ಗೆಳತಿ ರಶ್ಮಿಗಾಗಿ ಎಂದು ಮತ್ತು ಅವಳ ಬರ್ಡೇ ಪಾರ್ಟಿ ಇದೆ, ನಾನು ಇವತ್ತು ಮನೆಗೆ ಬರೋದು ಸ್ವಲ್ಪ ಲೇಟಾಗುತ್ತೆ ಎಂದರು. ಆಗ ನಾನು ಯಾವ ರಶ್ಮಿ ಎಂದು ಕೇಳಿದೆ. ಅವಳು ನನ್ನ ಜೊತೆ ಒಟ್ಟಿಗೆ ಕೆಲಸ ಮಾಡುತ್ತಾಳೆ ಎಂದು ಹೇಳಿ ಹೊರಟು ಹೋದರು. ಮತ್ತು ಆ ದಿನ ರಾತ್ರಿ ಅವರು ಒಂದು ಗಂಟೆಗೆ ಮನೆಗೆ ವಾಪಸ್ ಬಂದರು. ಆ ದಿನ ಅವರ ಮುಖದಲ್ಲಿ ಒಂದು ರೀತಿಯ ಸಂತೋಷವಿತ್ತು. ಆ ಸಂತೋಷವನ್ನು ನಾನು ಮದುವೆ ಆದಾಗಿನಿಂದ ಅವರ ಮುಖದಲ್ಲಿ ನೋಡಿರಲಿಲ್ಲ. ಅವರ ಬಟ್ಟೆಯಲ್ಲಿ ಒಂದು ಒಳ್ಳೆಯ ಸುಗಂಧ ದ್ರವ್ಯದ ವಾಸನೆ ಬರುತ್ತಿತ್ತು. ಆಗ ನನಗೆ ಅನುಮಾನ ಬಂತು. ಆಗ ತಕ್ಷಣ ನಾನು ಅವರ ಫೋನನ್ನು ಧೈರ್ಯ ಮಾಡಿ ತೆಗೆದುಕೊಂಡು ಚೆಕ್ ಮಾಡಿದಾಗ ಅದರಲ್ಲಿ ರಶ್ಮಿ ಎಂಬ ಫೋನ್ ನಂಬರ್ ಸೇವ್ ಆಗಿದ್ದು, ಆ ನಂಬರ್ನ ವಾಟ್ಸಪ್ಗೆ ನಾನು ಹೋದಾಗ ಅದರಲ್ಲಿ ನನ್ನ ಗಂಡ ತುಂಬ ಮೆಸೇಜ್ಗಳನ್ನು ಮಾಡಿದ್ದರು. ಅದು ಏನೆಂದರೆ, I love you Rashmi, I like you sweetheart ಎಂಬ ಮೆಸೇಜ್ಗಳಿದ್ದವು. ಅವುಗಳನ್ನು ನೋಡಿ ನನಗೆ ಸಿಡಿಲು ಬಡಿದಂತಾಯಿತು. ಕೇಳಿ ನ್ಯಾಯಾಧೀಶರೇ, ಅವರು ಕೇವಲ ಸ್ನೇಹಿತರಾಗಿರಲಿಲ್ಲ. ಅಕ್ಷಯ್ ನನಗೆ ಮೋಸ ಮಾಡುತ್ತಿದ್ದ. ಕಳೆದ ಏಳು ವರ್ಷಗಳಿಂದ ಈ ಕಾರಣಕ್ಕಾಗಿ ಒಂಟಿಯಾಗಿದ್ದ. ಈಗ ನನಗೆ ಅರ್ಥವಾಯಿತು. ರಾತ್ರಿಯಲ್ಲಿ ವಾಕಿಂಗ್ ಹೋಗುತ್ತೇನೆ ಎಂಬ ನೆಪದಲ್ಲಿ ಅವರು ನನ್ನ ರೂಮಿನಿಂದ ಹೊರಗೆ ಬಾಲ್ಕನಿಯಲ್ಲಿ ಹೋಗುತ್ತಿದ್ದರು. ಅವಳ ಜೊತೆ ಗಂಟೆಗಟ್ಟಲೆ ಫೋನ್ನಲ್ಲಿ ಮಾತನಾಡುತ್ತಿದ್ದರು. ನಾನು ಯಾರಿಗಾಗಿ ಇಷ್ಟು ವರ್ಷಗಳಿಂದ ಪ್ರೀತಿಗಾಗಿ ಅಳುತ್ತಿದ್ದೇನೋ ಆ ವ್ಯಕ್ತಿ ತನ್ನ ಜೀವನದ ಸಂತೋಷದ ಕ್ಷಣಗಳನ್ನೆಲ್ಲ ಬೇರೆ ಹುಡುಗಿಯೊಂದಿಗೆ ಕಳೆಯುತ್ತಿದ್ದ. ಮಾರನೆಯ ದಿನ ಅಕ್ಷಯ್ ಆಫೀಸಿಗೆ ಹೋಗುತ್ತಿದ್ದಾಗ ನಾನು ಅವರನ್ನು ತಡೆದು, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದು ಹೇಳಿದೆ. ಆಗ ಅವರು, ನನಗೆ ಈಗ ಆಫೀಸ್ಗೆ ಲೇಟಾಗಿದೆ, ಸಾಯಂಕಾಲ ಬಂದಾಗ ಮಾತಾಡು ಎಂದು ಹೇಳಿದರು. ಆದರೆ ನಾನು ಅವರನ್ನು ಹೋಗಲು ಬಿಡಲಿಲ್ಲ. ಇಲ್ಲ, ನಾನು ಈಗಲೇ ಮಾತನಾಡಬೇಕು ಎಂದು ಹೇಳಿದೆ. ಮತ್ತು ರಶ್ಮಿ ಯಾರು ಎಂದು ಕೇಳಿದಾಗ ಅವರ ಮುಖದ ಮೇಲೆ ಗೆರೆಗಳು ಬಿದ್ದವು. ಅವರು ತಡವರಿಸುತ್ತಾ, ಅವಳು ಜಸ್ಟ್ ನನ್ನ ಫ್ರೆಂಡ್ ಅಷ್ಟೇ ಎಂದು ಹೇಳಿದರು. ಆಗ ನಾನು, ಅವಳು ನಿಮ್ಮ ಬರೀ ಫ್ರೆಂಡ್ ಆಗಿದ್ದರೆ ಅವಳಿಗಾಗಿ ನೀವು ಇಷ್ಟು ದಿನ ನನ್ನನ್ನು ದೂರ ಇಟ್ಟಿದ್ದೀರಾ ಎಂದು ಜಡ್ಜ್ ಸಾಹೇಬರಿಗೆ ಎಲ್ಲವನ್ನ ಹೇಳಿದೆ. ಆಗ ಅಂದು ನಾನು ಮೊದಲ ಸಲ ಅಕ್ಷಯ್ನ ಮುಖದಲ್ಲಿ ಭಯವನ್ನ ನೋಡಿದೆ. ಸತ್ಯ ಹೊರಬರುತ್ತಿದೆ ಎಂದು ಭಯಗೊಂಡಿದ್ದರು ಮತ್ತು ಮೌನವಾಗಿದ್ದರು. ಅವರ ಮೌನವೇ ಅವರ ತಪ್ಪನ್ನು ತೋರಿಸುತ್ತಿತ್ತು. ನಾನು ಆಗ ಜೋರಾಗಿ ಕಿರುಚಿಕೊಂಡೆ. ಯಾಕೆ ನೀವು ನನಗೆ ಈ ರೀತಿ ಮೋಸ ಮಾಡಿದ್ದು? ಅವಳನ್ನು ಪ್ರೀತಿಸಿದ್ದರೆ ನನ್ನನ್ನೇಕೆ ಮದುವೆಯಾಗಿದ್ದು? ನನ್ನ ಜೀವನವನ್ನು ಏಕೆ ಹಾಳು ಮಾಡಿದ್ದೀರಿ? ಆಗ ಅಕ್ಷಯ್ ಹೇಳಿದ, ನಾನು ಮೊದಲೇ ನನ್ನ ಮನೆಯವರಿಗೆ ಹೇಳಿದ್ದೆ, ಆದರೆ ಅವರು ಒಪ್ಪಿಕೊಳ್ಳಲಿಲ್ಲ. ಯಾಕಂದರೆ ರಶ್ಮಿ ಬೇರೆ ಕುಲದವಳಾಗಿದ್ದಳು. ಮದುವೆಯಾದ ಮೇಲೆ ನಾನು ನಿನಗೆ ಎಲ್ಲ ಸತ್ಯವನ್ನ ಹೇಳಬೇಕು ಎಂದುಕೊಂಡಿದ್ದೆ, ಆದರೆ ನನಗೆ ಧೈರ್ಯ ಬರಲಿಲ್ಲ. ಅವನು ಆ ರೀತಿ ಹೇಳಿದಾಗ ನಾನು ಹುಚ್ಚಿಯಂತೆ ನಗಲು ಶುರು ಮಾಡಿದೆ. ಒಬ್ಬ ಸ್ತ್ರೀಗೆ ಸತ್ಯವನ್ನ ಹೇಳುವ ಧೈರ್ಯವಿರುವುದಿಲ್ಲ ನಿಮಗೆ, ಆದರೆ ವರ್ಷಗಟ್ಟಲೆ ಆ ಸ್ತ್ರೀಗೆ ಮೋಸ ಮಾಡಲು ಮಾತ್ರ ನಿಮಗೆ ಧೈರ್ಯ ಬರುತ್ತದೆ ಅಲ್ಲವೇ? ನೀವು ನನಗಷ್ಟೇ ಮೋಸ ಮಾಡಿಲ್ಲ, ನನ್ನ ತಂದೆ ತಾಯಿಗೂ ಮೋಸ ಮಾಡಿದ್ದೀರಿ. ಈಗ ನಾನು ನಿಮ್ಮನ್ನು ಕೇಳುತ್ತಿದ್ದೇನೆ, ನೀವು ಅವಳನ್ನು ಮದುವೆಯಾಗಲು ಬಯಸುತ್ತೀರಾ ಎಂದು ಕೇಳಿದಾಗ ಅಕ್ಷಯ್ ತಲೆಬಾಗಿ, ಹೌದು, ಆದರೆ ನನಗೆ ನಿನ್ನಿಂದ ಡಿವೋರ್ಸ್ ಬೇಕು ಎಂದು ಹೇಳಿದ. ಜಡ್ಜ್ ಸಾಹೇಬರೇ, ಆ ದಿನ ನನ್ನ ಎಲ್ಲ ಕನಸುಗಳು, ನನ್ನ ತಾಳ್ಮೆ ಎಲ್ಲವೂ ಛಿದ್ರವಾಯಿತು.
ಎಂದಿಗೂ ಅಸ್ತಿತ್ವದಲ್ಲಿರದ ಸಂಬಂಧವನ್ನು ಉಳಿಸಲು ನಾನು ಪ್ರಯತ್ನಿಸುತ್ತಿದ್ದೆ. ನಾನು ವಿಚ್ಛೇದನದ ಬಗ್ಗೆ ಮಾತನಾಡಲು ನಿರಾಕರಿಸಿದಾಗ ಅಕ್ಷಯ್ ತನ್ನ ತಾಯಿಗೆ ಎಲ್ಲವನ್ನ ಹೇಳಿದನು. ಒಬ್ಬ ಹೆಣ್ಣಾಗಿ, ತಾಯಿಯಾಗಿ ಅವಳು ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ ಎಂದು ನಾನು ಭಾವಿಸಿದ್ದೆ. ಆದರೆ ನಾನು ಅಂದುಕೊಂಡಿದ್ದು ಸುಳ್ಳಾಗಿತ್ತು. ಒಂದು ದಿನ ನನ್ನ ಅತ್ತೆ ನನ್ನ ರೂಮಿಗೆ ಬಂದರು. ಅವರು ಪ್ರೀತಿಯಿಂದ ನನ್ನ ತಲೆಯನ್ನು ನೇವರಿಸುತ್ತಾ, ಮಗಳೇ, ನನಗೆ ಎಲ್ಲವೂ ತಿಳಿದಿದೆ. ಅಕ್ಷಯ್ ಮಾಡಿದ್ದು ತಪ್ಪು, ಆದರೆ ಆಗಿದ್ದು ಆಗಿ ಹೋಯಿತು ಎಂದರು. ಆಗ ನಾನು ಅವರನ್ನು ನೋಡುತ್ತಿದ್ದೆ. ನೋಡು ಮಗಳೇ, ನೀನು ನನ್ನ ಮಗಳಿದ್ದ ಹಾಗೆ. ನನಗೂ ನಿನ್ನ ನೋವು ಏನೆಂದು ಅರ್ಥವಾಗುತ್ತದೆ. ಆದರೆ ನಾನು ಅಕ್ಷಯ್ನ ನೆಮ್ಮದಿಯನ್ನು ಸಹ ನೋಡಬೇಕು. ನಮ್ಮ ವಂಶ ಕೂಡ ಬೆಳೆಯಬೇಕು. ಇಷ್ಟು ವರ್ಷಗಳಾದರೂ ಕೂಡ ನಿನ್ನಿಂದ ನಮ್ಮ ವಂಶವನ್ನು ಬೆಳಗಿಸುವ ಸೂಚನೆ ಸಿಗಲಿಲ್ಲ ಎಂದರು. ಅವರ ಮಾತುಗಳು ನನ್ನನ್ನು ಕತ್ತಿಯಿಂದ ಇರಿದಂತಾಯಿತು. ನನ್ನದೇನು ತಪ್ಪಿಲ್ಲ ಎನ್ನುವುದು ಅವರಿಗೆ ಗೊತ್ತಿತ್ತು. ಆದರೆ ಅವರು ಕೇವಲ ತಮ್ಮ ಮಗನ ಸಂತೋಷವನ್ನು ಮಾತ್ರ ನೋಡಿಕೊಂಡರು. ನೀನು ವಿದ್ಯಾವಂತೆ, ದಯವಿಟ್ಟು ನನ್ನ ಮಗನಿಗೆ ಡೈವೋರ್ಸ್ ಕೊಡು. ಅವನ ನೆಮ್ಮದಿಯನ್ನು ಹಾಳು ಮಾಡಬೇಡ. ಈಗ ಆಗಿರುವುದೆಲ್ಲ ಒಂದು ಕೆಟ್ಟ ಕನಸು ಎಂದು ಮರೆತು ಬಿಡು ಎಂದರು. ಆಗ ನನಗೆ ನಿಜವಾಗಿ ಅರ್ಥವಾಗಿದ್ದು, ಈ ಮನೆಯಲ್ಲಿ ನನ್ನವರು ಎಂದು ಯಾರೂ ಇಲ್ಲ. ಅವರು ತಮ್ಮ ಮಗನ ತಪ್ಪನ್ನು ಮುಚ್ಚಿ ಹಾಕಲು ಪ್ರಯತ್ನ ಪಡುತ್ತಿದ್ದರು. ಒಂದು ದಿನ ನಾನು ನಿರ್ಧಾರ ಮಾಡಿದೆ, ನಾನು ಇದರಲ್ಲಿ ಯಾವುದೇ ಕಾರಣಕ್ಕೂ ಸೋಲಬಾರದು ಎಂದು. ನಾನು ನನ್ನ ಗೌರವ ಮರ್ಯಾದೆಗಾಗಿ, ನನ್ನ ಕಳೆದು ಹೋದ ಏಳು ವರ್ಷಗಳ ಜೀವನಕ್ಕಾಗಿ ಎಂದುಕೊಂಡೆನು. ತದನಂತರ ಅವಳು ತನ್ನ ಕಣ್ಣನ್ನು ಒರೆಸಿಕೊಂಡು, ನಾನು ಒಬ್ಬ ಲಾಯರ್ನನ್ನು ಭೇಟಿಯಾಗಿ ನಡೆದ ಎಲ್ಲ ವಿಷಯವನ್ನು ಹೇಳಿದೆ. ಅಕ್ಷಯ್ ಮೇಲೆ ಕೇಸ್ ಹಾಕಿದೆ. ನನ್ನ ಜೀವನಾಂಶಕ್ಕೆ ಮತ್ತು ಅವರ ಆಸ್ತಿಯಲ್ಲಿ ನನ್ನ ಪಾಲನ್ನು ಕೇಳಿದೆ. ಅಕ್ಷಯ್ಗೆ ಈ ವಿಷಯ ತಿಳಿದಾಗ ಅವನು ಮತ್ತು ಅವನ ಕುಟುಂಬದವರು ಕೋಪಗೊಂಡರು. ಅಕ್ಷಯ್ ನನಗೆ ಫೋನ್ ಮಾಡಿ, ನೀನು ಏನು ಕೆಲಸ ಮಾಡುವುದಿಲ್ಲ ಅಂದ ಮೇಲೆ ನಿನಗೆ ಜೀವನಾಂಶ ಏಕೆ ಬೇಕು ಎಂದರು. ಆಗ ನಾನು ಕಳೆದ ಏಳು ವರ್ಷಗಳಿಂದ ನಿಮ್ಮ ಮನೆಯಲ್ಲಿ ಸಂಬಳವಿಲ್ಲದೆ ಆಳಾಗಿ ದುಡಿಯುತ್ತಿದ್ದೇನೆ. ನಿಮ್ಮ ತಾಯಿಯ ಸೇವೆ ಮಾಡಿದ್ದೇನೆ. ಇದು ನಾನು ಕೇಳುತ್ತಿರುವುದು ಜೀವನಾಂಶವಲ್ಲ. ನಾನು ಮಾಡಿದ ಕೆಲಸಕ್ಕಾಗಿ ಬಡ್ಡಿ ಸಮೇತ ನಿಮ್ಮಿಂದ ವಸೂಲಿ ಮಾಡುತ್ತೇನೆ ಎಂದು ಹೇಳಿದ ನನ್ನ ಬದಲಾದ ರೂಪವನ್ನು ನೋಡಿ ಅವರು ಆಶ್ಚರ್ಯಕ್ಕೊಳಗಾದರು. ನಂತರ ಅವರು ತಮ್ಮ ನಿಜವಾದ ಮುಖವಾಡ ತೋರಿಸಲು ಶುರು ಮಾಡಿದರು. ಕೋರ್ಟ್ನಲ್ಲಿ ನನಗೆ ಬೇರೆಯವರ ಜೊತೆ ಸಂಬಂಧ ಇದೆ ಎಂದು ಸಾಬೀತುಪಡಿಸಲು ಪ್ರಯತ್ನಿಸಿದರು. ಅದಕ್ಕಾಗಿ ಅಕ್ಷಯ್ ನನ್ನ ಜೊತೆ ಜೀವನ ಮಾಡಲು ಇಷ್ಟಪಡುತ್ತಿಲ್ಲ ಎಂದು ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಲು ನೋಡಿದರು. ಯಾವ ಹೆಂಡತಿ ಏಳು ವರ್ಷಗಳಿಂದ ತನ್ನ ಗಂಡನ ಪ್ರೀತಿಗಾಗಿ ಹಾತೊರೆಯುತ್ತಿದ್ದಳು, ಅವಳ ಮೇಲೆ ಇವರು ಇಂಥ ದೊಡ್ಡ ಸುಳ್ಳು ಆರೋಪವನ್ನು ಹೊರಿಸಲು ನಿಂತಿದ್ದರು. ಅವರು ನನಗೆ ಎಷ್ಟು ಅವಮಾನ ಮಾಡಿದ್ದರು ಎಂದರೆ ನಾನು ಒಳಗಿಂದೊಳಗೆ ಕುಗ್ಗಿ ಸಾಯುವ ಮಟ್ಟಕ್ಕೆ ಹೋಗಿದ್ದೆ. ನಂತರ ತೀವ್ರವಾದ ಯೋಚನೆ ಮಾಡಿ ಒಂದು ದೃಢವಾದ ನಿರ್ಧಾರ ತೆಗೆದುಕೊಂಡೆ. ಇಂದು ನಮ್ಮ ಸಂಬಂಧ ಕೊನೆಗೊಳ್ಳುವ ಹಂತದಲ್ಲಿದ್ದಾಗ ನಾನು ಒಂದು ಕಂಡೀಷನ್ ಹಾಕಿದೆ. ಆದರೆ ಯಾವುದೇ ದೈಹಿಕ ಸುಖ ಅಥವಾ ಮೋಹಕ್ಕಾಗಿ ಅಲ್ಲ ಎಂದು ಹೇಳಿದ ನನ್ನ ಮಾತು ಇಡೀ ಕೋರ್ಟ್ನ ತುಂಬ ಪ್ರತಿಧ್ವನಿಸಿತು.
ಏಳು ವರ್ಷಗಳ ಕಾಲ ಅಕ್ಷಯ್ ನಾನು ಯಾರ ಪ್ರೀತಿಗೂ ಅರ್ಹಳಲ್ಲ ಎಂದು ನನಗೆ ಅನಿಸುವಂತೆ ಮಾಡಿದ್ದನು. ನನ್ನ ಈ ಸ್ಥಿತಿ ಒಡೆದು ಹೋಗಿರುವ ನನ್ನ ಸ್ವಾಭಿಮಾನವನ್ನು ಸರಿಪಡಿಸುವ ಪ್ರಯತ್ನವಾಗಿದೆ. ನಾನು ಒಬ್ಬಳು ಸಂಪೂರ್ಣ ಮಹಿಳೆ ಎಂದು ಒಂದು ರಾತ್ರಿ ನನಗೆ ನಾನೇ ಹೇಳಿಕೊಳ್ಳ ಬಯಸುತ್ತೇನೆ. ಅಕ್ಷಯ್ ಏಳು ವರ್ಷಗಳ ಹಿಂದೆ ಸಮಾಜದ ಮುಂದೆ ನನಗೆ ಹೇಳಿದ ಅದೇ ಹಕ್ಕುಗಳೊಂದಿಗೆ ಕೇವಲ ಒಂದು ರಾತ್ರಿಯಾದರೂ ನನ್ನನ್ನು ಅವನ ಹೆಂಡತಿಯಾಗಿ ಸ್ವೀಕರಿಸಬೇಕೆಂದು ನಾನು ಬಯಸುತ್ತೇನೆ. ಅಂದರೆ ಏಳು ವರ್ಷಗಳ ಹಿಂದೆ ಅವರು ಸಮಾಜದ ಮುಂದೆ ನನಗೆ ನೀಡಿದ ಅದೇ ಹಕ್ಕುಗಳೊಂದಿಗೆ. ಆದರೆ ನಾನು ಆ ಮನೆಯನ್ನು ತಿರಸ್ಕರಿಸಲ್ಪಟ್ಟ ಮಹಿಳೆಯಾಗಿ ಅಲ್ಲ, ಬದಲಾಗಿ ಹೆಂಡತಿಯಾಗಿ ಬಿಡುವುದಕ್ಕೆ ಬಯಸುತ್ತೇನೆ. ಇದು ನನ್ನ ಸ್ವಾಭಿಮಾನಕ್ಕಾಗಿ ಹೋರಾಟ ಎಂದ ಮಾಲಿನಿಯ ಮಾತುಗಳನ್ನು ಕೇಳುತ್ತಿದ್ದ ಕೋರ್ಟ್ನಲ್ಲಿದ್ದ ಮಹಿಳೆಯರ ಕಣ್ಣುಗಳಲ್ಲಿ ಕಣ್ಣೀರು ಬರುತ್ತಿದ್ದವು. ಅಕ್ಷಯನಂತಹ ಅಹಂಕಾರದ ಗಂಡಸರಿಗೆ ಅವರ ಸೊಕ್ಕನ್ನು ಮುರಿಯಲು ಮಾಲಿನಿ ಈ ರೀತಿ ಮಾಡುತ್ತಿದ್ದಾಳೆ ಎನ್ನುವುದು ಅವರೆಲ್ಲರಿಗೂ ಗೊತ್ತಾಯಿತು. ಹಣ ಹಾಗೂ ವಂಚನೆಯಿಂದ ಏನು ಬೇಕಾದರೂ ಮಾಡಬಹುದು ಎಂದು ತಿಳಿದುಕೊಂಡಿರುವ ವ್ಯಕ್ತಿಗೆ ಆ ರಾತ್ರಿ ಒಂದು ತಪ್ಪನ್ನು ಒಪ್ಪಿಕೊಳ್ಳುವಂತೆ ಮಾಡುವುದು ಅವಳ ಉದ್ದೇಶವಾಗಿತ್ತು. ಏಳು ವರ್ಷಗಳಿಂದ ಅವನು ನನಗೆ ಕೊಟ್ಟ ನೋವನ್ನು ನಾನು ಅವನಿಗೆ ನೀಡುತ್ತೇನೆ. ಪ್ರತಿದಿನ ಬೆಳಗ್ಗೆ ಎದ್ದಾಗ ಅವನ ಮೇಲೆ ಒಂದು ಹೊರೆ ಇರಬೇಕು. ಅದು ಜೀವನದುದ್ದಕ್ಕೂ ಅವನಿಗೆ ಪಾಠ ಕಲಿಸಬೇಕು. ಕನಸುಗಳನ್ನು ಹೊತ್ತು ಬಂದ ಹುಡುಗಿಯ ಮನಸ್ಸನ್ನು ನಾನು ನೋಯಿಸಿದೆ ಎನ್ನುವ ಪಾಪಪ್ರಜ್ಞೆ ಅವನನ್ನು ಕಾಡಬೇಕು. ಇದು ಯಾವುದೇ ರೀತಿಯ ಸೇಡಲ್ಲ ನ್ಯಾಯಾಧೀಶರೇ, ಇದು ನನಗೆ ನಾನೇ ಕೊಟ್ಟುಕೊಳ್ಳುತ್ತಿರುವ ನ್ಯಾಯ ಎಂದು ಹೇಳಿದೆ. ಆಗ ನ್ಯಾಯಾಧೀಶರು ಅಕ್ಷಯ್ನನ್ನ ಕೇಳಿದರು, ನಿಮ್ಮ ಹೆಂಡತಿ ನಿಮ್ಮ ಮೇಲೆ ಹೊರಿಸುತ್ತಿರುವ ಆರೋಪಗಳೆಲ್ಲವೂ ನಿಜ ಅಥವಾ ಸುಳ್ಳು ಎನ್ನುವುದನ್ನು ಮಾತಿನಿಂದ ಉತ್ತರಿಸಿ ಎಂದು. ಆಗ ಅಕ್ಷಯ್, ಹೌದು ಸ್ವಾಮಿ, ನನ್ನ ಮೇಲೆ ಮಾಲಿನಿ ಮಾಡಿದ ಆರೋಪಗಳೆಲ್ಲವೂ ಸತ್ಯ. ಯಾಕಂದ್ರೆ ನಾನು ರಶ್ಮಿಯನ್ನ ಪ್ರೀತಿಸುತ್ತಿದ್ದೇನೆ ಎಂದನು. ಆಗ ಜಡ್ಜ್ ಸಾಹೇಬರು, ಆದರೂ ನೀವು ಅವರ ಜೊತೆ ಸಂಬಂಧ ಇಟ್ಟುಕೊಂಡಿದ್ದೀರಿ, ಇದು ತಪ್ಪಲ್ಲವೇ ಎಂದಾಗ ಅಕ್ಷಯ್ ಮೌನವಾಗಿ ನಿಂತುಕೊಂಡಿದ್ದ. ಇದು ತುಂಬ ಕಠಿಣವಾದ ಕೇಸಾಗಿದೆ, ನಾನು ರಶ್ಮಿ ಅವರೊಂದಿಗೆ ಮಾತನಾಡಬೇಕು ಎಂದು ನ್ಯಾಯಾಧೀಶರು ಹೇಳಿದ್ದನ್ನು ಕೇಳಿ ಅಕ್ಷಯ್ ಹಾಗೂ ಅವರ ವಕೀಲರು ಆಘಾತಕ್ಕೊಳಗಾದರು. ಆಗ ಅಕ್ಷಯ್ ಅವಳನ್ನ ಈ ಕೇಸ್ನಲ್ಲಿ ತರುವ ಅವಶ್ಯಕತೆ ಏನಿದೆ ಎಂದು ಕೇಳಿದ. ಯಾಕಂದ್ರೆ ಅವಳು ಒಬ್ಬ ಮದುವೆಯಾದ ಪುರುಷನೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದಾಳೆ. ಅವಳನ್ನು ನಾನು ನಿಮ್ಮ ಜೊತೆ ಮುಂದೆ ಜೀವನವನ್ನು ನಡೆಸುತ್ತೀರಾ ಎನ್ನುವ ಪ್ರಶ್ನೆಯನ್ನ ಕೇಳಬೇಕು ಎಂದು ಜಡ್ಜ್ ಸಾಹೇಬರು ಹೇಳಿದಾಗ ಅಕ್ಷಯ್ ಹೆದರಿಕೊಳ್ಳತೊಡಗಿದ. ಯಾಕಂದರೆ ರಶ್ಮಿ ನಿಜವನ್ನು ಹೇಳಿದರೆ ಸಮಾಜದಲ್ಲಿ ಅವನಿಗಿರುವ ಅಲ್ಪ ಸ್ವಲ್ಪ ಮರ್ಯಾದೆಯು ಹೊರಟು ಹೋಗುತ್ತದೆ ಎಂದು. ಆಗ ಅವನು ಮಾಲಿನಿಯ ಮೇಲೆ ಎಲ್ಲ ಕಡೆಯಿಂದಲೂ ಒತ್ತಡ ಹೇರಲು ಶುರು ಮಾಡಿದ. ನೀನು ಈ ಕೇಸನ್ನು ವಾಪಸ್ ತೆಗೆದುಕೋ ಮಾಲಿನಿ, ನಾನು ನಿನ್ನ ಮುಖದ ಮೇಲೆ ನಿನಗೆ ಬೇಕಾದಷ್ಟು ಹಣವನ್ನು ಬಿಸಾಕುತ್ತೇನೆ. ಆದರೆ ಇದರಲ್ಲಿ ದಯವಿಟ್ಟು ರಶ್ಮಿಯನ್ನು ಎಳೆಯಬೇಡ, ಅವಳದ್ದು ಇದರಲ್ಲಿ ಏನೂ ತಪ್ಪಿಲ್ಲ, ನೀನು ಹೇಳಿದ ಕೆಲಸವನ್ನೆಲ್ಲ ಮಾಡುತ್ತೇನೆ ಎಂದನು. ಆದರೆ ಮಾಲಿನಿ ಹಳೆಯ ಮಾಲಿನಿ ಆಗಿರಲಿಲ್ಲ. ಈಗ ಎಲ್ಲವನ್ನು ಧೈರ್ಯವಾಗಿ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿದ್ದಳು. ಆದರೆ ಅಕ್ಷಯ್ನ ಯಾವ ಎಚ್ಚರಿಕೆಗೂ ಮಾಲಿನಿ ಬಗ್ಗಲಿಲ್ಲ. ಮಾರನೇ ದಿನ ರಶ್ಮಿ ಕೋರ್ಟ್ಗೆ ಬರಬೇಕಾಯಿತು. ಆಗ ನ್ಯಾಯಾಧೀಶರು ಅವಳಲ್ಲಿ, ನಿಮಗೆ ಅಕ್ಷಯ್ ಎನ್ನುವವರು ಗೊತ್ತಾ ಎಂದು ಕೇಳಿದರು. ಆಗ ರಶ್ಮಿ, ಗೊತ್ತು ಸ್ವಾಮಿ ಎಂದಳು.
ಆಗ ನ್ಯಾಯಾಧೀಶರು ಮತ್ತೆ, ಅಕ್ಷಯ್ಗೆ ಮದುವೆಯಾಗಿರುವ ವಿಷಯ ನಿಮಗೆ ಗೊತ್ತಾ ಎಂದರು. ಆಗ ರಶ್ಮಿ, ಹೌದು, ನನಗೆ ಗೊತ್ತು ಸ್ವಾಮಿ, ನಾವಿಬ್ಬರೂ ಒಂದೇ ಕಂಪನಿಯಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತೇವೆ ಎಂದಳು. ಮದುವೆಯಾಗಿದೆ ಎಂದು ಗೊತ್ತಿದ್ದರೂ ನೀವೇಕೆ ಹೀಗೆ ಮಾಡುತ್ತಿದ್ದೀರಾ ಎಂದು ಜಡ್ಜ್ ಕೇಳಿದರು. ಆಗ ರಶ್ಮಿ, ನನಗೆ ಈಗ ತಾನೇ ಆ ವಿಷಯ ಗೊತ್ತಾಯಿತು ಎಂದಳು. ನ್ಯಾಯಾಧೀಶರು, ಈಗ ತಾನೇ ಗೊತ್ತಾಯಿತು ಅಂದರೆ ಏನು ಅರ್ಥ ಎಂದು ಕೇಳಿದರು. ಆಗ ಅವಳು, ನ್ಯಾಯಾಧೀಶರೇ, ಅಕ್ಷಯ್ ನನ್ನ ಬಳಿ ಈ ರೀತಿ ಹೇಳಿದ, ನನಗೆ ಮದುವೆಯಾಗಿದೆ, ಆದರೆ ಅವಳ ಮಾನಸಿಕ ಸ್ಥಿತಿ ಸರಿಯಾಗಿಲ್ಲ, ನನಗೆ ಪ್ರತಿದಿನ ಅವಳು ಹಿಂಸೆ ಕೊಡುತ್ತಾಳೆ, ನಮ್ಮಿಬ್ಬರ ಮದುವೆಯಲ್ಲಿ ಯಾವುದೇ ಅರ್ಥವಿಲ್ಲ, ನಾವಿಬ್ಬರು ದೂರ ದೂರ ಇದ್ದೇವೆ, ಆದಷ್ಟು ಬೇಗ ಅವಳಿಂದ ಡಿವೋರ್ಸ್ ಪಡೆದು ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದ ಎಂದು ಹೇಳಿದಳು. ಅಂದರೆ ಈ ಅಕ್ಷಯ್ ನನಗೆ ಅಲ್ಲದೆ ಈ ರಶ್ಮಿಗೂ ಕೂಡ ಮೋಸ ಮಾಡುತ್ತಿದ್ದಾನೆ ಎಂದು ಮಾಲಿನಿ ಆಗ ತಿಳಿದುಕೊಂಡಳು. ಆಗ ರಶ್ಮಿ ಹೇಳಿದಳು, ನನಗೆ ಕೋರ್ಟ್ಗೆ ಬಂದ ಮೇಲೆ ತಿಳಿಯಿತು, ಮಾಲಿನಿ ಆರೋಗ್ಯವಾಗಿಯೇ ಇದ್ದಾಳೆ ಮತ್ತು ಅವಳು ಅವಳಿಗಾಗಿರುವ ಅನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾಳೆ ಎಂದು. ಈ ಸತ್ಯ ನನಗೆ ಮೊದಲೇ ಗೊತ್ತಿದ್ದರೆ ನಾನು ಇವರಿಬ್ಬರ ಮಧ್ಯೆ ಬರುತ್ತಿರಲಿಲ್ಲ ಎಂದು. ಮಾಲಿನಿ ಅವರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನಿಮ್ಮ ಕಷ್ಟ ಏನೆಂದು ನನಗೆ ಈಗ ಅರ್ಥವಾಗಿದೆ ಎಂದು ರಶ್ಮಿ ಹೇಳಿದಳು. ಆಗ ನ್ಯಾಯಾಧೀಶರು ಮಾಲಿನಿಗೆ ಕೇಳಿದರು, ಈಗಲೂ ಕೂಡ ನೀವು ಆ ವ್ಯಕ್ತಿಯ ಮೇಲೆ ನಿಮಗೆ ಪ್ರೀತಿ ಇದೆಯೇ? ಈಗಲೂ ಒಂದು ರಾತ್ರಿ ನೀವು ಅವನ ಜೊತೆ ಕಳೆಯಲು ಇಷ್ಟಪಡುತ್ತೀರಾ? ನಿಮ್ಮ ಜೊತೆ ಜೀವನ ಮಾಡಲು ಈತನಿಗೆ ಯೋಗ್ಯತೆ ಇಲ್ಲ. ನೀನು ಈ ಬಂಗಾರದ ಬಲೆಯಿಂದ ಹೊರಗೆ ಬಂದಿದ್ದೀಯಾ. ನಿನಗೆ ಮುಂದೆ ಸಾವಿರಾರು ದಾರಿಗಳಿವೆ ಸ್ವತಂತ್ರವಾಗಿ ಜೀವನ ಮಾಡಲು. ನೀವು ತುಂಬ ಧೈರ್ಯವಾದ ಮಹಿಳೆಯಾಗಿದ್ದೀರಿ. ಏಳು ವರ್ಷಗಳ ತನಕ ತುಂಬ ತಾಳ್ಮೆಯಿಂದ ತಿರುಗಿ ನೋಡದ ಗಂಡನ ಜೊತೆ ಜೀವನ ನಡೆಸಿದ್ದೀರಿ. ಇನ್ನು ಮುಂದೆ ನಿಮ್ಮ ಜೀವನವನ್ನು ನೀವು ನಿಭಾಯಿಸುತ್ತೀರಿ ಎಂದು ನ್ಯಾಯಾಧೀಶರು ಹೇಳುವಾಗ ಮಾಲಿನಿಯ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಿದ್ದವು. ಆದರೆ ಅವು ನೋವಿನ ಕಣ್ಣೀರುಗಳಾಗಿರಲಿಲ್ಲ. ಮುಂದೆ ಧೈರ್ಯವಾಗಿ ಜೀವನ ನಡೆಸುತ್ತೇನೆ ಎನ್ನುವ ಆತ್ಮವಿಶ್ವಾಸದ ಕಣ್ಣೀರಾಗಿದ್ದವು. ನನಗೆ ಆ ವ್ಯಕ್ತಿಯಿಂದ ಡಿವೋರ್ಸ್ ಕೊಡಿಸಬೇಕು ಮತ್ತು ನಾನು ವ್ಯರ್ಥ ಮಾಡಿದ ಏಳು ವರ್ಷಗಳಿಗೆ ಪರಿಹಾರ ಬೇಕು. ನನಗೆ ಮಾಡಿದ ಭಾವನಾತ್ಮಕ ಕ್ರೌರ್ಯಕ್ಕೆ ನ್ಯಾಯ ಬೇಕು ಎಂದಳು. ಇದರ ನಂತರ ಏನಾಯಿತು ಎಂಬುದು ನ್ಯಾಯಾಲಯದ ಇತಿಹಾಸದಲ್ಲಿ ಒಂದು ಪೂರ್ವ ನಿದರ್ಶನವಾಯಿತು. ನಂತರ ನ್ಯಾಯಾಧೀಶರು ಮಾಲಿನಿಗೆ ಜೀವನಾಂಶವಾಗಿ ನಲವತ್ತು ಲಕ್ಷ ರೂಪಾಯಿ ಹಾಗೂ ಅವನು ಜೀವನ ಮಾಡುತ್ತಿರುವ ಮನೆಯಲ್ಲಿ ಅರ್ಧ ಭಾಗವನ್ನು ಕೊಡಬೇಕು ಎಂದು ತೀರ್ಪು ನೀಡಿದರು. ಅಷ್ಟೇ ಅಲ್ಲ, ಮಹಿಳೆಯ ಘನತೆ ಮತ್ತು ನೋವಿನ ಅರ್ಥವನ್ನು ಅವನು ಅರ್ಥ ಮಾಡಿಕೊಳ್ಳಲು ಪ್ರತಿ ವಾರಾಂತ್ಯದಲ್ಲಿ ಒಂದು ವರ್ಷಗಳ ಕಾಲ ಹತ್ತಿರದ ಮಹಿಳಾ ಆಶ್ರಯ ಮನೆಯಲ್ಲಿ ಸಮುದಾಯ ಸೇವೆ ಮಾಡಬೇಕೆಂದು ನ್ಯಾಯಾಲಯ ಆದೇಶಿಸಿತು. ಆ ತೀರ್ಪನ್ನು ಕೇಳಿದ ಅಕ್ಷಯ್ ಮನೆಯವರೆಲ್ಲ ಬೆಚ್ಚಿಬಿದ್ದರು. ಕೋರ್ಟಿಂದ ಹೊರಗೆ ಬರುವ ಮಾಲಿನಿಯ ಮುಖ ಮೇಲೆ ಎತ್ತಿ ಧೈರ್ಯವಾಗಿ ಗಾಂಭೀರ್ಯದಿಂದ ನಡೆದುಕೊಂಡು ಬರುತ್ತಿದ್ದಳು. ಸ್ನೇಹಿತರೆ, ಮಾಲಿನಿಯ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ನಾವು ಭೇಟಿಯಾಗೋಣ. ಧನ್ಯವಾದಗಳು.